ಹಳ್ಳಿಯ ಬದುಕಿನ ಚಿತ್ರಣವೆದುರಿದೆ, ಬೆಳ್ಳಿಯ ಬೆಳಕಿಳಿದಿದೆ ಇಲ್ಲಿ. ತಳ್ಳುತ್ತಾ ತಮವನು ನೇಸರನುದಯಿಸಿ ಚೆಲ್ಲಿದ ಕಿರಣವ ನಸುಕಿನಲಿ. ಹಳ್ಳಿಯ ಬದುಕಿನ ಚಿತ್ರಣವೆದುರಿದೆ, ಬೆಳ್ಳಿಯ ಬೆಳಕಿಳಿದಿದೆ ಇಲ್ಲಿ. ತಳ್ಳುತ್ತಾ ತಮವನು ನೇಸರನುದಯಿಸಿ ಚೆಲ್ಲಿದ ಕಿರಣವ ನಸುಕಿನಲಿ, ಚೆಲ್ಲಿದ ಕಿರಣವ ನಸುಕಿನಲಿ. ಅಮ್ಮನೋ ಬಂದಳು ಜಳಕವ ಮುಗಿಸುತ್ತ ಗಮ್ಮನೆ ಅಡುಗೆಯ ಮಾಡಲಿಕೆ. ಹೆಮ್ಮೆಯ ಕುವರಿಯು ಬಂದೇ ಬಿಟ್ಟಳು ಅಮ್ಮನ ಜೊತೆಯಲಿ ಸೇರಲಿಕೆ. ಅರೆಯುವ ಕಲ್ಲಿದೆ ಕಡೆಯುವ ಕಲ್ಲಿದೆ ಬೆರಗಲಿ ಬೆಡಗಿಯು ನೋಡಿದಳು. ಕರವನು ಪಿಡಿಯುತ ಮೆಲ್ಲಗೆ ಕೂಡುತ್ತ ತಿರುಗಿಸಿ ಕಡೆಯುವೆನೆಂದಿಹಳು. ಮನೆಯೊಳಗಾಡಲು ಜೊತೆಯಾರಿಲ್ಲವು ಮನಸ್ಸಿನ ಹರುಷಕ್ಕೆ ಹುಡುಕಾಟ. ಅನುದಿನ ತಾಯಿಯ ಸೆರಗನು ಪಿಡಿಯುತ ಮನೆಯೊಳಗೆಲ್ಲ ಓಡಾಟ. ತಂಟೆಯ ಮಾಡದ ಮುದ್ದಿನ ಕುವರಿಯ ತುಂಟಾಟಗಳೇ ಬಲು ಚೆಂದ. ಸೊಂಟದ ಮೇಲೇರಿಸುವಳು ಮಗಳನು ನಂಟೆಂದರೆ ಕರುಳಿನ ಬಂಧ, ನಂಟೆಂದರೆ ಕರುಳಿನ ಬಂಧ, ನಂಟೆಂದರೆ ಕರುಳಿನ ಬಂಧ. ಹಳ್ಳಿಯ ಬದುಕಿನ ಚಿತ್ರಣವೆದುರಿದೆ, ಬೆಳ್ಳಿಯ ಬೆಳಕಿಳಿದಿದೆ ಇಲ್ಲಿ. ತಳ್ಳುತ್ತಾ ತಮವನು ನೇಸರನುದಯಿಸಿ ಚೆಲ್ಲಿದ ಕಿರಣವ ನಸುಕಿನಲಿ, ಚೆಲ್ಲಿದ ಕಿರಣವ ನಸುಕಿನಲಿ. ಹಳ್ಳಿಯ ಬದುಕಿನ ಚಿತ್ರಣವೆದುರಿದೆ, ಬೆಳ್ಳಿಯ ಬೆಳಕಿಳಿದಿದೆ ಇಲ್ಲಿ, ಬೆಳ್ಳಿಯ ಬೆಳಕಿಳಿದಿದೆ ಇಲ್ಲಿ, ಬೆಳ್ಳಿಯ ಬೆಳಕಿಳಿದಿದೆ ಇಲ್ಲಿ, ಬೆಳ್ಳಿಯ ಬೆಳಕಿಳಿದಿದೆ ಇಲ್ಲಿ, ಬೆಳ್ಳಿಯ ಬೆಳಕಿಳಿದಿದೆ ಇಲ್ಲಿ. ಮಮತೆಯ ಬಂಧ ಎನ್ನುವ ಬಹಳ ಸುಂದರವಾದ ರಚನೆ, ಸಾಹಿತ್ಯ ರಚನೆ ಪಾರ್ವತಿ ಶಾಸ್ತ್ರಿ ಪುತ್ತೂರು, ಗಾಯನದಲ್ಲಿ ಶ್ರೀಮತಿ ಯಶೋದಾ ಭಟ್ ಉಪ್ಪಂಗಳ.